ಮಾಘ ಮಾಸದ ಶುಕ್ಲಪಕ್ಷದ ಏಕಾದಶಿ ದಿನವನ್ನು ಜಯ ಏಕಾದಶಿ ದಿನ ಎಂದು ಕರೆಯಲಾಗುತ್ತದೆ ಮತ್ತು ಆಚರಿಸಲು ಆಗುತ್ತದೆ. ಈ ವ್ರತವನ್ನು ಭಗವಾನ್ ವಿಷ್ಣು ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಲಾಗುತ್ತದೆ. ಇದು ಪಾಪನಾಶಕ, ಮೋಕ್ಷದಾಯಕ ವ್ರತ ಎಂದು ಸಹ ಶಾಸ್ತ್ರಗಳಲ್ಲಿ ಹೇಳಲಾಗುತ್ತದೆ. ಜಯ ಏಕಾದಶಿಯ ಆಚರಣೆ ಹೇಗೆ ಮತ್ತು ವ್ರತದ ವಿಧಾನಗಳು ಏನು, ಪೂಜಾ ವಿಧಾನಗಳು ಏನು ಮತ್ತು ಪೌರಾಣಿಕ ಹಿನ್ನೆಲೆ ಹೇಗಿದೆ ಎಂಬ ಎಲ್ಲ ಸಂಪೂರ್ಣ ಮಾಹಿತಿಗಳನ್ನು ಇವತ್ತಿನ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚಿತವಾಗಿ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ದಯವಿಟ್ಟು ತಿಳಿಸಿ. ಮತ್ತ್ಯಾಕೆ ತಡ ಮಾಡೋಣ, ನಾಳೆ ಗುರುವಾರದಂದು ಜಯ ಏಕಾದಶಿಯ ವಿಶೇಷತೆ ಏನು ತಿಳಿಯೋಣ ಬನ್ನಿ. Welcome to our channel. Jaya Ekadashi 2026ರಲ್ಲಿ ಮಾಘ ಮಾಸದ ಶುಕ್ಲಪಕ್ಷದ ಏಕಾದಶಿ ಎಂದು ಹಿಂದೂ ಪಂಚಾಂಗದಲ್ಲಿ ಪರಿಗಣನೆ ಮಾಡಲಾಗಿದೆ ಮತ್ತು ಈ ಬಾರಿ ಇದು ಗುರುವಾರ 29, 2026ರಂದು ಆಚರಣೆ ಮಾಡಲಾಗುತ್ತದೆ. ಈ ವ್ರತವನ್ನು ವಿಷ್ಣು ಮತ್ತು ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಲಾಗಿದೆ. ಇದು ಪಾಪನಾಶಕ, ಮೋಕ್ಷದಾಯಕ ವ್ರತ ಎಂದು ಸಹ ಶಾಸ್ತ್ರಗಳಲ್ಲಿ ವರ್ಣಿಸಲಾಗುತ್ತದೆ. ಇನ್ನು ಜಯ ಏಕಾದಶಿಯ ಆಚರಣೆ ಹೇಗೆ ಎಂದರೆ, ಬೆಳಗ್ಗೆ ಬೇಗ ಎದ್ದೇಳಬೇಕು. ಅದರಲ್ಲೂ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಬೇಕು. ಸ್ವಚ್ಛ ವಸ್ತ್ರವನ್ನು ಧರಿಸಿ ಮನಸ್ಸನ್ನು ಪರಿಶುದ್ಧಗೊಳಿಸಬೇಕು. ವಿಷ್ಣು ದೇವರ ಸಂಕಲ್ಪ ಮಾಡಿ ವ್ರತವನ್ನು ಆರಂಭಿಸಬೇಕು. ಇನ್ನು ಪೂಜಾ ವಿಧಿವಿಧಾನಗಳು ಹೇಳುವುದಾದರೆ, ವಿಷ್ಣು ಮತ್ತು ಶ್ರೀಕೃಷ್ಣನ ಮೂರ್ತಿ ಅಥವಾ ಚಿತ್ರವನ್ನು ಪೂಜಾ ಸ್ಥಳದಲ್ಲಿ ಇಡಬೇಕು. ತುಳಸಿ ದಳ, ಹೂವು, ದೀಪ, ಧೂಪ, ನೈವೇದ್ಯ ಅರ್ಪಿಸಿ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರ ಜಪ ಮಾಡಿದರೆ ಸಾಕು. ವಿಷ್ಣು ಸಹಸ್ರನಾಮ, ಏಕಾದಶಿ ವ್ರತ ಕಥೆ ಪಠಣ ಅತ್ಯಂತ ಶುಭ. ಇನ್ನು ವ್ರತದ ನಿಯಮಗಳು ಏನು ಎಂದು ನೋಡುವುದಾದರೆ, ವ್ರತವನ್ನು ತಮ್ಮ ಶಕ್ತಿಶಾಲಿ ಅನುಸಾರವಾಗಿ ಪಾಲಿಸಬೇಕು. ನಿರ್ಜಲ ವ್ರತ, ನೀರು ಸಹ ಕುಡಿಯದೆ ಪಾಲಿಸಬೇಕು. ಅಥವಾ ಫಲಹಾರ ವ್ರತ, ಹಾಲು, ಹಣ್ಣು ಈ ಥರದ್ದೇನಾದರೂ ತಿಂದರೆ ಯೋಗ್ಯ.
ಅಕ್ಕಿ, ಗೋಧಿ ಧಾನ್ಯಗಳು ಪೂರ್ಣ ನಿಷಿದ್ಧವಾಗಿರಬೇಕು. ಯಾವುದೇ ರೀತಿಯ ಉಪಹಾರವನ್ನು ಸೇವನೆ ಮಾಡಬಾರದು. ದಿನಪೂರ್ತಿ ಸಾತ್ವಿಕತೆ, ಶಾಂತ ಮನಸ್ಸು, ಜಪ ಧ್ಯಾನಗಳಿಂದ ಕೂಡಿರಬೇಕು. ಇನ್ನು ರಾತ್ರಿಯ ವೇಳೆ ಭಜನೆ, ಹರಿಕತೆ, ವಿಷ್ಣು ನಾಮಸ್ಮರಣೆ, ಜಾಗರಣೆ, ಪ್ರಾರ್ಥನೆ ಇದ್ದರೆ ಇನ್ನೂ ವಿಶೇಷ ಶುಭ ಫಲ ದೊರಕುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ವ್ರತವನ್ನು ಮುರಿಯುವುದು ಹೇಗೆ ಎಂದು ನೋಡುವುದಾದರೆ, ದ್ವಾದಶಿ ದಿನ ಶುಭ ಮುಹೂರ್ತದಲ್ಲಿ ತುಳಸಿ ಜಲ ಅಥವಾ ಸಾತ್ವಿಕ ಆಹಾರ ವ್ರತ ಮುರಿಯಬೇಕು. ನಂತರ ಅನ್ನದಾನ ಅಥವಾ ಬಡವರಿಗೆ ಆಹಾರ ನೀಡುವುದು ಪುಣ್ಯ ನೀಡುತ್ತದೆ. ಇನ್ನು ಜಯ ಏಕಾದಶಿ ಆಚರಣೆಯ ಮಹತ್ವವೇನು ಎಂದು ನೋಡುವುದಾದರೆ, ಇದು ಮುಖ್ಯವಾಗಿ ಪಾಪ ನಿವಾರಣೆಗೆ ಅತ್ಯಂತ ಶುಭಗಳಿಗೆ ಅಂತಲೇ ಹೇಳಬಹುದು. ದುಃಖ, ಭಯ, ಕರ್ಮ ಬಂಧನದಿಂದ ಮುಕ್ತಿ ನೀಡುತ್ತದೆ ಈ ಜಯ ಏಕಾದಶಿ. ಜೀವನದಲ್ಲಿ ಶಾಂತಿ, ಆರೋಗ್ಯ, ಐಶ್ವರ್ಯ ವೃದ್ಧಿಯಾಗಲು ಜಯ ಏಕಾದಶಿಯು ಸಹಕಾರಿಯಾಗಿದೆ. ಮೋಕ್ಷ ಪ್ರಾಪ್ತಿಗೂ ಸಹ ಇದು ಸಹಾಯಕವಾಗಿದೆ. ಇನ್ನು ಏಕಾದಶಿಯ ತಿಥಿ ಆರಂಭದ ವಿವರಣೆಗಳನ್ನು ನೋಡುವುದಾದರೆ, ಏಕಾದಶಿ ಆರಂಭವಾಗುವುದು 28 ಜನವರಿ 26 ಸಂಜೆ 4:35ಕ್ಕೆ ಆರಂಭವಾದರೆ, ಏಕಾದಶಿ ಅಂತ್ಯವಾಗುವುದು 29 ಜನವರಿ 26 ಮಧ್ಯಾಹ್ನ 1:55ಕ್ಕೆ ಮುಕ್ತಾಯವಾಗುತ್ತದೆ. ಏಕಾದಶಿ ದಿನದಂತೆ ವ್ರತ ಮತ್ತು ಪೂಜೆ 29 ಜನವರಿ 26ರಂದು ಆಚರಣೆ ಮಾಡಲಾಗುತ್ತದೆ. ಇನ್ನು ಜಯ ಏಕಾದಶಿಗೆ ಪಠಿಸಬಹುದಾದ ಮುಖ್ಯ ಮಂತ್ರಗಳು ಇಲ್ಲಿವೆ. ಸರಳದಿಂದ ಆರಂಭಿಸಿ ಸಾಧ್ಯವಾದಷ್ಟು ಜಪ ಮಾಡಬೇಕು ಈ ಮಂತ್ರಗಳನ್ನು. ಅದರಲ್ಲೂ ಸಹ ಪ್ರಧಾನವಾಗಿರುವ ಮಂತ್ರ, ಎಲ್ಲರೂ ಆರಾಮವಾಗಿ ಜಪಿಸಬಹುದಾದ ಮಂತ್ರ ಓಂ ನಮೋ ನಾರಾಯಣ. 108 ಬಾರಿ ಜಪ ಮಾಡಿದರೆ ಅತ್ಯುತ್ತಮವಾದ ಫಲಿತಾಂಶವನ್ನು ನೀವು ಪಡೆದುಕೊಳ್ಳಬಹುದು. ಇನ್ನು ವಿಷ್ಣು ಜ್ಞಾನದ ಮಂತ್ರವನ್ನು ಹೇಳುವುದಾದರೆ, ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿರ್ಭಿರ್ಗಮ್ಯಂ ವಂದೇ ವಿಷ್ಣುಂ ಭಯವಹರಂ ಸರ್ವಲೋಕೈಕನಾಥಂ.
ಇನ್ನು ಏಕಾದಶಿ ವಿಶೇಷ ಮಂತ್ರ ಯಾವುದು ಎಂದರೆ, ಏಕಾದಶಿ ಮಹಾವ್ರತಂ ವಿಷ್ಣುಪ್ರಿಯಂ ಪರಂ ಮಮಂ ಪಾಪನಾಶಕಂ ಪುಣ್ಯ ಗೃಹಾಣ ಹರಿವೇ ನಮಃ. ಶುದ್ಧ ಮನಸ್ಸಿನಿಂದ ಕುಳಿತು ಅಥವಾ ನಿಂತು ತುಳಸಿ ಮಾಲೆ ಇದ್ದರೆ ಜಪಿಸುತ್ತಾ ಮನಸ್ಸಲ್ಲಿಯೇ ವಿಷ್ಣುವನ್ನು ಕೇಂದ್ರೀಕರಿಸಿ ಜಪ ಮಾಡಿದರೆ ಸಾಕು, ಎಲ್ಲ ಇಷ್ಟಾರ್ಥ ಸಿದ್ಧಿಗಳು ಸಹ ನೆರವೇರುತ್ತದೆ ಮತ್ತು ಎಷ್ಟೋ ಕಾಲದ ಪಾಪಗಳಿಗೆ ಮುಕ್ತಿ ಸಿಗುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಇದಿಷ್ಟು ಜಯ ಏಕಾದಶಿಯ ವಿವರಣೆ, ಮಹತ್ವ ಮತ್ತು ಪೂಜಾ ವಿಧಿವಿಧಾನಗಳು ಹೇಗೆ ಎಂಬುದನ್ನು ತಿಳಿಸಿಕೊಟ್ಟಿದ್ದೇನೆ. ಧನ್ಯವಾದಗಳು ಎಲ್ಲರಿಗೂ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ.